ರಮೇಶ, ಅಣ್ಣ ಬಾ. ಏನಂದ್ರಪ್ಪ ಡಾಕ್ಟ್ರ್? ಎಲ್ಲದಾಳ ಗೀತಾ? ಇಲ್ಲ, ಈಗ ಲೇಬರ್ ವಾರ್ಡಿಗೆ ಕರ್ಕೊಂಡು ಹೋಗ್ಯಾರ. ನಾರ್ಮಲ್ ಆಗುತ್ತಾ ಡೆಲಿವರಿ, ಏನು ಯೋಚನೆ ಮಾಡಬೇಡ್ರಿ, ಹೊರಗಿರ್ರಿ ಅಂತ ಹೇಳಿದ್ರು. ಹೊರಗದೀವಿ. ಅವ್ವ ಅಪ್ಪ ಬಂದಿಲ್ಲನ? ಮತ್ತು ನನಗೆ ಫೋನ್ ಮಾಡಿ ಸಂಗೀತ ಹಿಂಗಂದ್ಲ, ನಾ ಮತ್ತು ಫ್ಯಾಕ್ಟ್ರಿಯಿಂದ ಈ ಕಡೆಗೆ ಬಂದೆ. ಅಯ್ಯ, ನಾವೆಲ್ಲ ಇದ್ವಲ್ಲ, ನಿಮ್ಮ ಮನೆಗೆ ಹೋಗಿ ಚಾಪ ಕುಡಿದು ಬರ್ಬೇಕಿಲ್ಲ?
ಹೌದ್ರಿ ತಮ್ಮರ, ನೀವು ಹೋಗಿ ಚಾಪ ಕುಡ್ದು ಬಂದಿದ್ರೆ ಚಲೋ ಇತ್ತು. ಸುಮ್ಮನೆ ನೋಡ್ರಿ, ಈಗ ನೀವು ಇಲ್ಲೇ ಬರಂಗಾತ.
ಮಾವರು ಬಿಟ್ಟಾರಂತ್ರಿ ಮನಿ, ಅವರು ಬರಕತ್ತಾರ್ರಿ. ಅಲ್ಲಣ್ಣ, ನೀ ಹೋಗ್ಬಿಡು ಮನಿ ಹತ್ರ. ಯಾಕಂದ್ರ ಅತ್ಕೆಮ್ಮರು ಮತ್ತೀಗ ಬಾಣ್ತಿ ಅತ್ತಿಯರ್ ಅದಾರ ಬಿಡು, ಅದು ಬೇರೆ. ಮತ್ತು ಒಬ್ರ ಅಕ್ಕರ ಹೋಗ್ಬಿಡ್ಬೇಕು. ಹ್ಞೂ ಹ್ಞೂ ಹೋಗ್ಕಿನ್ ತಗೋ. ಒಂದು ಸ್ವಲ್ಪ ಹೊತ್ತಿದ್ದು ಹೋಗ್ಕಿನಂತ, ಪರವಾಗಿಲ್ಲ. ಇನ್ನೂ ಕೊನೆ ಬಸ್ ಇನ್ನೂ ಭಾಳ ತಗತ್ತಲ್ಲ ಲಾಸ್ಟ್ನೇದು. ಮತ್ತು ಲಾಸ್ಟ್ ಬಸ್ಸಿಗೆ ಹೋಗ್ಕಿನಂತ. ಈಗ ಬಸ್ಸನ್ನು ಯಾವ ಅದಾವನು ಯಾವ ಇಲ್ಲ. ಅತ್ತಿಯರ್ ಅದಾರಲ್ಲ, ಎಲ್ಲ ಹೇಳಿ ಬಂದೀನಿ ಫೋನ್ ಮಾಡಿ.
ಶರವಕರ ಎಲ್ಲಿ ಒಳಗೈತಾಳನ್ರಿ ಗೀತಾ? ಹ್ಞೂ ರೀ. ಹೆದರ್ಬೇಡ್ರಿ ಹೆದರ್ಬೇಡ್ರಿ. ಈ ಸರಿ ದೇವರು ನಮ್ಮ ಗೀತಾವನ್ನ ಕೈ ಬಿಡೋದಿಲ್ಲ, ಒಳ್ಳೆಯರಿಗೆ ಒಳ್ಳೇದಾಗತ್ತೆ. ಆಕೆ ಎಂಥ ಒಳ್ಳೆ ಮನಸ್ಸು ಯಾರ್ಯಾರಿಗೂ ಇಲ್ರಿ. ತಲೆ ಕೆಡಿಸಬೇಡ್ರಿ ನೀವು, ಒಳ್ಳೇದಾಗತ್ತೆ. ಏನರಿ ಈ ಒಟ್ಟು ಏನರಿ ಯಾವ್ದೋ ಒಂದು ಹೆಣ್ಣ ಗಂಡ ಒಟ್ನಾಗ ಆರಾಮಾಗಿ ಚಂದಾಗ ಹೆರಿಗೆಯಾಗಿ ತಾಯಿ ಮಗು ಆರಾಮಿದ್ರಷ್ಟೇ ಸಾಕ್ರಿ. ನಮ್ಗೆ ಒಂದ್ಸರಿ ಹಂಗಾಗೈತಲ್ರಿ, ಹೊಟ್ಟೆಗ ಪುಕ್ಕು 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 ಅನ್ನತ್ರಿ. ಇರ್ಲಿ ಇರ್ಲಿ, ಏನಾಗಲ್ರಿ, ದೇವ್ರ ಮೇಲೆ ಭಾರ ಹಾಕ್ರಿ, ಆರಾಮಾಗಿರಿ. ಅವು ಅಷ್ಟು ರೀ ದುಪ್ಟಿ ಅವೆಲ್ಲ ಹೇಲರ್ ಬಿ ಅವೆಲ್ಲ ತರ್ಲಿಲ್ಲನ್ರಿ? ಏ ತಂದಿನ್ರಿಪ್ಪ, ತಂದಿನಿ. ಮತ್ತು ರಮೇಶ್ ಹೇಳಿದ್ದ 321 ಮೂರನೇ ಫ್ಲೋರ್ನಾಗ ಐತೆವ, ಅಲ್ಲಿ ಇಟ್ಟು ಬಂದ್ಬಿಡು ಬ್ಯಾಗ್, ಇಲ್ಲಿ ಬ್ಯಾಗ್ ಪ್ಯಾಕ್ ತರಬೇಡ ಬಿಡೋದಿಲ್ಲ ಅಂತಂದು ಹೇಳಿದ್ನ, ಅದಕ್ಕೆ ತೊಗೊಂಬಂದಿನ್ರಿ. ಈಗ ಮಾತಾಡ್ಸಿ ನಾವೇನ ಕೆಳಗೆ ಹೋಗ್ಬೇಕಂತ್ರಿ, ಇಲ್ಲಿ ಭಾಳ ಮಂದಿ ನಿಂತ್ರ ಬೈತಾರ. ಅದಕ್ಕೆ ಮತ್ತೆ ಒಂದು ಇದು ಒಂದು ಖುಷಿ ವಿಚಾರ ಸಿಕ್ತಂದ್ರ ನಾವು ನೀವೇ ಇರುವಂತ್ರಿ ಅಂತ, ನೀವು ನಾಗರಾಜ ಮತ್ತು ಯಾರು ಇರ್ತಾರ ಅವ್ರು ಇಲ್ಲಿ, ನಾವು ಒಂದಿಷ್ಟು ಮಂದಿ ಮನೆಗೆ ಹೋಗ್ತೀವಂತ್ರಿ, ಬೈತಾರಂತ್ರಿ ಇಲ್ಲಿ ಡಾಕ್ಟ್ರ್. ಹೌದ್ರಿ, ತಂದಿರೇನ್ರಿ? ಅವು ಒಂದೆರಡು ಬಟ್ಟೆ ತರ್ಬೇಕಿತ್ರಿ, ಅವು ಒಳಗೆ ಕೇಳ್ತಾರ್ರಿ ಅವ್ರೀಗ ಡೆಲಿವರಿ ಆತಂದ್ರೆ. ಹ್ಞೂ ಆತಾಳ್ರಿ. ಯಪ್ಪ ಸುರೇಶ ಹೋಗಪ್ಪ, ಹೋಗಿ ಮ್ಯಾಗ ರೂಮ್ನಾಗ ಹೋಗಿ ತಂದ್ಬಿಡು. ರಮೇಶ, ಮೊಮ್ಮಗು ಬಂತ್ರಿ ಅನ್ಸಕರ, ಮೊಮ್ಮಗು ಬಂತ್ರಿ. ಹುಡುಗ್ನ ಹುಡುಗಿನ ಯವ್ವ ಏಟತ್ತಿ ಕರ್ಕೊಂಬರ್ತಾರೆ ಏನ. ದೇವ್ರೇ, ನನ್ನ ಮಗಳು ಆರಾಮಿರ್ಲಪ್ಪ, ನನ್ನ ಮಗಳು ಆರಾಮಿರ್ಲಿ ಯಪ್ಪ. ನನ್ನ ಮಗಳು ಹೆಂಗದಾಳ ಏನ, ಯಾವಾಗ ನೋಡ್ತೀನಿ ನನ್ನ ಮಗಳನ್ನ. ಅಯ್ಯಯ್ಯ, ಸಮಾಧಾನ ಮಾಡ್ಕೊಳ್ರಿ, ಏನಾಗಲ್ಲ, ಬರ್ರಿ ಹಿಂದಕ್ಕೆ ಬರ್ರಿ.
ಆಯಮ್ಮ, ನನ್ನ ಮಗಳು ಆರಾಮದಾಳ? ಆರಾಮದಳ್ರಿ, ಆರಾಮದಾಳ. ನಿಮ್ಮ ಮಗಳು ಆರಾಮದಾಳ, ನಿಮ್ಮ ಮಗನೂ ಆರಾಮೈತಿ, ಇಬ್ರು ಆರಾಮದಾರ. ಹೆರಿಗೆ ಸುಸೂತ್ರವಾಗಾಯ್ತು. ಇನ್ನೊಂದು 2 ಅವರ್ 3 ಅವರ್ ಬಿಟ್ಟು ವಾಡಿ ಶಿಫ್ಟ್ ಮಾಡ್ತಾರ, ಅವಾಗ ಹೋಗಿ ನೋಡುವಂತ್ರಂತ. ಮಗುನ ಕರ್ಕೊಂಬರ್ತೀನಿ, ಒರ್ಸಕತ್ತಾರ, ಸ್ವಲ್ಪ ಸಮಾಧಾನದಿಂದ ಇರ್ರಿ. ಖುಷಿಗೆ ಒಂದ್ 2 ಸ್ವೀಟ್ ಬಾಕ್ಸ್ ಜಾಸ್ತಿನ ತರ್ರಿ. ಏನು, ನನಗೆ ಮೊಮ್ಮಗ ಹುಟ್ಟಿತ? ಯಪ್ಪ, ಇಬ್ರಿಬ್ರಪ್ಪ. ನಾನೆಲ್ಲಿ ನನ್ನ ಮೊಮ್ಮಕ್ಕಳು ಆಗೋದಿಲ್ಲ, ನನ್ನ ವಂಶ ಉದ್ಧಾರನ ಆಗೋದಿಲ್ಲ ನಾ ಅಂತಂದು ಗಾಬರಿ ಹಚ್ಬಿಟ್ಟಿತ್ತು ನನಗೆ. ಯಪ್ಪ, ಎರಡೆರಡ ಗಂಡು ಕೂಸು. ಚಲೋ ಆತ್, ಚಲೋ ಆತ. ನನಗೆ ನೋಡಿದ್ರ ಎರಡು ಗಂಡ ಮಕ್ಕಳು, ಹೆಣ್ಮಕ್ಳು ಇದ್ದಿದ್ದಿಲ್ಲ. ಇದೇನಪ್ಪ, ನನ್ನ ಸೊಸ್ತೆಯರು ಯಾರು ಗಂಡು ಮಕ್ಕಳ ಹೆರವಲ್ರಲ್ಲ ಅಂತಂದು ಗಾಬರಿಗಿದ್ನವ. ನಿನ್ನ ಬಾಯಿಗೆ ಸಕ್ರೆ ಹಾಕ್ಲಿ, ಒಳ್ಳೆ ಖುಷಿ ವಿಚಾರ ಹೇಳಿದೆ. ಯಾಡ್ಯಾಕ 4 ತಂದು ಕೊಡ್ತೀವಿ ನಿನಗೆ ಬಾಕ್ಸ್, ತಗೊಂಡೋಗಿ ಮನೆಗೆ. ಹಾಂ ಆತು, ತಗೊಂಬಾರ ಯವ್ವ, ನನ್ನ ಮೊಮ್ಮಗನ್ನ ನೋಡ್ಬೇಕು, ಒಮ್ಮೆ ತಗೊಂಬಾರ. ನನ್ನ ಮೊಮ್ಮಗನ ಉಚ್ಚಿ ಕುಡಿದ ನನಗೆ ಸಮಾಧಾನ ಇಲ್ಲ, ತಗೊಂಬ. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಎಲ್ರದ್ದು ನಾಷ್ಟ ಆಯಿತು ಅಂತ ಅನ್ಕೋತೀನಿ. ಏನಿಲ್ಲ, ನಾನು ಆ್ಯಕ್ಚುಲಿ ಸವಿತಕ್ಕನ ಸಂಸಾರದ ಕತೆ ಫುಲ್ ಇದನ್ನೇ ಮುಗಿಸ್ಬೇಕು ಅಂತ ಇದ್ದಿದ್ದು. ಅದಕ್ಕೆ ನಾನು ಹೇಳ್ದೆ ಮುಗಿಸ್ತೀನಿ ಅಂತೇಳಿ. ಒಂದು ಸ್ವಲ್ಪ ಜನ ಚೆನ್ನಾಗೈತಿ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರಿ. ಒಂದು ಸ್ವಲ್ಪ ಜನ ಏನೂ ರಿಪ್ಲೈ ಬಂದಿಲ್ಲ. ಏನಂದ್ರೆ ಎಲ್ರಿಗೂ ರಮಣಿಯವ್ರ ಅತ್ತೆಗೆ ಸ್ಟ್ರೋಕ್ ಆಗಿತ್ತು, ಈಗ ಹೆಂಗೆ ಆರಾಮಾದ್ಲು ಅಂತೇಳಿ. ಆ್ಯಕ್ಚುಲಿ ನಾನು ಅದನ್ನು ಎಳೆಯೋದು ಬೇಡ, ಹೆಂಗೋ ಏನೂ ಕತೆ ಇದ್ದಿದ್ದಿಲ್ಲಲ್ಲ, ಅದನ್ನ ಅಲ್ಲಿಗೆ ಮುಗಿಸ್ಬಿಡೋಣ ಅಂಥೇಳಿ ಅತ್ತೆಗೆ ಹುಷಾರಾಗಿರೋ ಥರ ತಗೊಂಡೆ. ಬಟ್ ಹೇಳಬೇಕಿತ್ತು ನಾನು ಒಂದು 4-5 ತಿಂಗಳು ಆದಮೇಲೆ ಅಂತ ಹೇಳಿ ಅದನ್ನು ಮರ್ತ್ಬಿಟ್ಟಿದ್ದೆ ನಾನು. ಹಾಗಾಗಿ ಸ್ವಲ್ಪ ನಿಮಗೆ ಕನ್ಫ್ಯೂಷನ್ ಆಯಿತು, ಸಾರಿ. ಇನ್ನೊಂದು ಒಳ್ಳೆ ಕತೆ, ಒಂದು ಫುಲ್ ಫ್ಯಾಮ್ಲಿ ಜಾಯಿಂಟ್ ಫ್ಯಾಮ್ಲಿದು ಮಾಡೋಣ ಅಂತ. ಈಗ ನಾನು ಹಳ್ಳಿ ಸಂಸಾರದ ಕತೆ ನಾ ಏನೋ ಮಾಡಬೇಕು ಅಂದ್ಕೊಂಡಿದ್ದೆ, ಅದು ಎಲ್ಲೆಲ್ಗೋ ಹೋಯ್ತು ಕತೆ. ಪರವಾಗಿಲ್ಲ, ಅದು ಒಂದು ಸ್ವಲ್ಪ ಡೀಸೆಂಟಾಗಿ ಓಡಾಕತ್ತೈತಿ, ನೋಡೋಣ. ಈಗ ಇನ್ನೊಂದು ಬರುತ್ತಾ ತುಂಬ ಕುಟುಂಬದ್ದು. ಬಹುಶಃ ಇದು ಇನ್ನೊಂದು 2-3 ಎಪಿಸೋಡ್ ಆಗುತ್ತೇನೋ, ಮುಗಿಸ್ಬಿಡೋಣ. ಆಮೇಲಿಂದ ಹೊಸ ಕತೆ ನೋಡೋಣ. ಒಂದು ಸ್ವಲ್ಪ ಜನ ಹಾಕಿ ಚೆನ್ನಾಗೈತೆ ಅಂದ್ರಿ. ಇಲ್ಲ ಮೇಡಮ್ ಅಥವಾ ಸರ್, ನಂಗೆ ಗೊತ್ತಿಲ್ಲ ಅವರು ಕಮೆಂಟ್ ಮಾಡಿದ್ದು, ನಮ್ಮ ಮರ್ತೋಯ್ತು ಹೆಸರು. ಏನಂದ್ರೆ ಭಾಳ ಆಯಿತು, ಒಂದು ವರ್ಷ ಆಯಿತು ಆಗಲೇ, ಸಾಕು. ಒಂದು ವರ್ಷದವರೆಗೂ ಸವಿತಕ್ಕನ ಸಂಸಾರ ನೋಡಿವಲ್ಲ, ನನಗೂ ಅದ ಕತಿ. ಮತ್ತು ಏನು ಮಾಡ್ತೀರಿ, ಸಂಗೀತ ಗೀತಾ ಸಂಗೀತ ಗೀತ ಇದಾಗುತ್ತೆ. ಅದಕ್ಕೆ ಅದ ಕಾರಣಕ್ಕೆ ನಾನು ಏನು ಅನ್ಕೊಂಡಿನಂದ್ರೆ ಹೊಸ ಕತೆ ಮಾಡೋಣ. Thank you. ಕತೆ ನೋಡೋಣ. ಸಮಾಧಾನ ರೀ ಅಮ್ಮಾರ, ಸಮಾಧಾನ ಮಾಡ್ಕೊರಿ, ತಗೊಂಬರ್ತೀನಿ. ವರ್ಷಕತ್ತಿದ್ರೆ ನಿಮಗೆ ವಿಷಯ ಹೇಳೋಣಂತ ನಾ ಓಡ್ ಬಂದೇನೆ. ಒಂದು ನಿಮಿಷ ತಾಳ್ಮೆಯಿಂದ ಬರ್ತೀನಿ. ನಾಗರಾಜ, ಅಳಿಯ ಬಂದಪ್ಪ ನಿನಗ, ಅಳಿಯ ಬಂದ. ಯಪ್ಪ, ಇನ್ನೇನು ನಿಂದೊಂದು ಮದ್ವಿ, ಹೆಣ್ಣು ನೋಡಿ ಬಂದೀವಿ, ಮುಂದಿನ ತಿಂಗಳು ನಿಂದೊಂದು ಮದ್ವೆ ಮಾಡ್ಬಿಟ್ರೆ ಇನ್ನೇನಿಲ್ಲೋಡು. ನೀನು ಮಕ್ಕಳು ಮರಿ ನೀನು ಹೆಂಡತಿ ಅಂತ ಆರಾಮಿದ್ರೆ ಅಂದ್ರೆ ನಾನು ನೆಮ್ಮದಿಯಾಗಿ ಸಾಯ್ಬೋದಪ್ಪ, ನೆಮ್ಮದಿಯಾಗಿ ಸಾಯ್ಬೋದು. ಇಷ್ಟು ದಿನ ಸಂಸಾರಕ್ಕೋಸ್ಕರ ಹೊಡೆದಾಡಿದ್ ಸಾಕು ಈ ಜೀವಕ್ಕೆ, ಇನ್ನು ನೆಮ್ಮದಿ ಕಣ್ಣು ಮುಚ್ಚಿದ್ರೆ ಸಾಕು. ಯಪ್ಪ ದೇವರೇ ಪರಮಾತ್ಮ, ಕೊನೆಗೂ ನನ್ನ ಮಗಳ ಮೇಲೆ ಕಣ್ಣು ಬಿಟ್ಟೆ ಅಲ್ಲಪ್ಪ.
ಕರುಣೆ ನಿಂದು ದೊಡ್ಡದಪ್ಪ, ನಿನ್ನ ಕರುಣೆ ದೊಡ್ಡದು.
ನಾಳೆ ಆಫೀಸಿಗೆ ಒಂದೆರಡು ಸ್ವೀಟ್ ಬಾಕ್ಸ್ ತಗೊಂಡ್ ಹೋಗಪ್ಪ ರಮೇಶ. ಕಂಗ್ರಾಟ್ಸ್ ಲೇ ರಮೇಶ, ಕಂಗ್ರಾಟ್ಸ್. ಒಂದ ಚಾನ್ಸಿಗೆ ಮಗ ಹುಟ್ಟಿದ್ನಾಳ.
ಆಮೇಲೆ ಇನ್ನೊಂದು ವಿಷಯ ರೀ, ನಾನೆಲ್ಲೂ ಜೆಂಡರ್ದು ಹೈಲೈಟ್ ಮಾಡಿ ಮಾತಾಡಲ್ಲ ಯಾವತ್ತೂ. ಹುಡುಗ ಹುಡುಗಿ ಅಂತ ನಾ ಭೇದ ಮಾಡಲ್ಲ. ನಾ ಯಾಕೆ ಲಾಸ್ಟ್ ಟೈಮ್ನು ಗಂಡು ಮಗು ಅಂತನ ಪ್ರೆಷರ್ ಮಾಡಿ ಸಂಗೀತ ಗಂಡು ಮಗುನೇ ಮಾಡಿದೆ, ಮತ್ತು ಯಾಕೆ ಪ್ರೆಷರ್ ಮಾಡಿ ಈಕಿಗೆ ಗಂಡು ಮಗುನೇ ಮಾಡಿದೆ ಅಂದರೆ ನಿಮ್ಗಳ ಆಸೆ ಅಂತ ನಾನು ಮಾಡಿದ್ದು. ಆ್ಯಕ್ಚುಲಿ ಸಂಗೀತಕ್ಕೆ ಹೆಣ್ಮಗು ಮಾಡಬೇಕಾಗಿತ್ತು, ಬಟ್ ಬೇಡ, ನಾ ಕತೆ ಮುಗಿಸ್ಬೇಕಂತ ನಂಗೆ ಅವಾಗಿದ್ದನೂ ತಲೆಗಿದ್ದ ಕಾರಣ ಎಲ್ರಿಗೂ ಒಳ್ಳೇದಾಗಲಿ ಅಂತ ನನ್ನ ಪಾಯಿಂಟ್ ಆಫ್ ವ್ಯೂ ಇದ್ದಿದ್ದು, ಹಾಗಾಗಿ ಒಳ್ಳೇದು ಮಾಡಿದೆ. ಆಮೇಲೆ ಇನ್ನೊಬ್ಬರು ಮೆಸೇಜ್ ಮಾಡಿದ್ರು, ಏನು ನೀವು ಸಂಗೀತಾಗೂ ಸುರೇಶಗೂ ಕಷ್ಟನೇ ಕೊಡಲಿಲ್ಲ, ಹಂಗಂಗ ಮೇಲೆ ಮೇಲೆ ಮಾಡಿ ಮುಗಿಸ್ಬಿಟ್ರಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ರಿ. ಮೇಡಮ್ ಖಂಡಿತವಾಗ್ಲೂ ಸಾರಿ, ಎಷ್ಟೇ ಮಾಡಿದ್ರು ಮತ್ತೆ ಅದು ಬೇಡ ಮುಂದುವರ್ಸೋದು ಅಂತ ಹೇಳಿ ಸ್ವಲ್ಪದ್ರೊಳಗೆ ಮಾಡಿ ಮುಗಿಸಿದ್ದೀನಿ. ಕ್ಷಮೆ ಇರಲಿ, ನಿಮ್ಮ ಇದನ್ನು ಡಿಸಪಾಯಿಂಟ್ ಮಾಡಲ್ಲ. ಬೇರೆ ಕಥೆಯಲ್ಲಿ ನಾನು ಅದನ್ನು ಖಂಡಿತವಾಗ್ಲೂ ಈಡೇರಿಸ್ತೀನಿ. Thank you. ನೋಡ್ರಿ ಅನ್ಸಕ್ಕಾರ ಎಷ್ಟು ಅಳಕತ್ತ ನೋಡ್ರಿ ಅವ. ಹ್ಞೂ ನೋಡ್ರಿ, ಹೊರಗ ನಮ್ಮ ಅಮ್ಮನರು ಇಬ್ರು ನಿಂತಾರ, ಅಜ್ಜಿ ನಿಂತಾರ, ದೊಡ್ಡಪ್ಪ ಮಾವ ಅಪ್ಪ ಎಲ್ಲಾರನು ನೋಡ್ಬೇಕು, ಲಘು ಲಘು ಕಳಿಸ್ರಿ ಹೊರಗಂತ ಅಳತಾನ್ರಿ ಅವ. ಹೌದು ಹೌದ್ರಿ, ಖರೆ ಹೇಳಿದ್ರಿ. ಬಂದ್ ನೋಡ್ರಿ ನಿಮ್ಮಮ್ಮಗ. ಅಯ್ಯಯ್ಯಯ್ಯ, ನನ್ನ ಮೊಮ್ಮಗನ ಬಾರ ಬಂಗಾರ ಬಾರ, ಅಯ್ಯಯ್ಯ ಅಳತಾನ ಬಾಯಿ ತೆಗೆದು. ನೋಡಯ್ಯವ್ವ ಶಾರಕ, ನೋಡ ನಿನ್ನ ಮೊಮ್ಮಗನ ಬಾಯಾಗ ಒಂದ್ ಹಲ್ಲಿ ನೋಡವ.
ಅಯ್ಯಯ್ಯವ್ವ, ನೀನೇ ನನ್ನ ಮಗನ್ ನೋಡ್ಸ್ಕೊಡಲ್ ಬಿಡವ. ನೀನ ನಿಂತ್ಬಿಟ್ರೆ ಹೆಂಗ್ ಬ್ಯಾಡ? ಸರಿ ಇಲ್ಲ, ನನ್ನ ಮಗನ್ ನೋಡ್ಬೇಕು ನಾನು. ಸರಿ ಇಲ್ಲಿ.
ತಗೊಳಪ್ಪ ನಿನ್ ಮಗನ ಎತ್ಕೋ, ನೋಡಲ್ಲಿ ಹೆಂಗ್ ಬಾಯಿ ತೆಗೆದಾಳ್ತಾನ ನೋಡಲ್ಲಿ. ಹೋಗ್ರಿ ತಮ್ಮರ, ಎತ್ಕೋರಿ. ಮೊದ್ಲ ತಂದೆ ಅದನ್ನ ಎತ್ಕೊಂಡ್ರೆ ಚಂದ, ಎತ್ಕೋರಿ.
ಹ್ಞೂನ್ರಿ, ನಂಗ ಭಯ ಆಗತೈತ್ರಿ ಅವ್ನ ಎತ್ಕೊಳಕ. ಕೊಡ್ರಿ ಕೊಡ್ರಿ. ವಾಕಪ್ಪ ಅಳೋದ್ ನೀವು, ವಾಕ್ ಬಂಗಾರ ಹೇಳೋದು. ಅಪ್ಪ ಕಣಪ್ಪ ನಾನು, ನೋಡಿಲ್ಲ ಅಪ್ಪನ್ನ, ಅಪ್ಪ ಅನ್ನು ಬಂಗಾರಿ, ಅಪ್ಪ ಅನ್ನಮ್ಮ. ಮಾವರ ಇನ್ನ ದೂರ ಐತ್ ಬರ್ರಿ, ಇನ್ನ ಒಂದ್ ವರ್ಷ ಬೇಕು ನಿಮ್ ಮಗ ನಿಮ್ಗ ಅಪ್ಪನ್ನಕ್ಕ. ಕೊಡ್ರಿ ಲಾಂಚ್ ಎತ್ಕೋತೀನಿ ನಾನು ಅಳಿಯನ್ನ.
ಬ್ಯಾಡ್ರಪ್ಪ ಬೇಡ, ಈಗ ನೀವೆಲ್ಲರೂ ನೋಡ್ಲಿ ಹುಡುಗನ ಮಕ್ಕ ಅಂತ ತಂದಿನಿ. ಇನ್ನ ಸ್ವಲ್ಪ ಹೊತ್ತು ಬಿಟ್ಟು ತಾಯಿ ಮಗುನ ವಾಡಿ ಶಿಫ್ಟ್ ಮಾಡ್ತಾರ, ಅವಾಗ ಹೋಗಿ ನೋಡ್ರಿ. ಯಪ್ಪ ರಮೇಶ, ಖುಷಿಗೆ ಏನ್ರ ಕೊಡು ಆಯಮ್ಮಗ. ಇಲ್ರಿ ಅಮ್ಮಾರ, ಇರ್ಲಿ, ಹೋಗು ಮುಂದ ಕೊಡುವಂತ್ರಿ ಒಂದು ಖುಷಿಗೆ. ಈಗ ಮೊದ್ಲು ನೀವು ಕಣ್ ತುಂಬ ನಿಮ್ಮ ಮೊಮ್ಮಗನ್ನ ನಿಮ್ಮ ಮಗನ್ನ ನೋಡ್ರಿ. ಏನ್ರಿ ಈಗ ಇನ್ನ ಮತ್ತೆ ಇನ್ನೊಂದು ತಾಸು ನೀವು ಯಾರು ಕೇಳ್ತಕ್ಕದ್ದಲ್ಲ, ತೋರ್ಸ್ರಿ ಅಂತಂದು. ಯಾಕಂದ್ರ ಅಲ್ಲಿ ಇದ್ರೊಳಗೆ ಇಡ್ತಾರ ಗಾಜೊಳಗ, ಆಮೇಲೆ ಬಂದು ನೀವು ನೋಡುವಂತ್ರಿ ಅಂತ. ಹೋಗಪ್ಪ.
ಅತ್ತಿಯರ, ಅವ್ವ ನೋಡ್ರಿಲ್ಲಿ, ಸೇಮ್ ಟು ಸೇಮ್ ಕೈಕಾಲೆಲ್ಲ ನನ್ನಂಗ ಅದವು. ಉದ್ದುದ್ದಗ ಬೆರಳು ಎಲ್ಲ. ಗೀತನು ಗಿಡ್ಡ ಗಿಡ್ಡದವು, ನನ್ನಂಗ ಹುಟ್ಟನ. ಕಲ್ಲರು ಅವ್ರ ಒಂದು ಅಲ್ಲಾಬೇವ ಅಲ್ರಿ ಅತ್ತೀರ?
ಅಯ್ಯೋ, ಈಗ ಕಲರ್ ಗೊತ್ತಾಗದಲ್ರಿ, ಈಗೆಲ್ಲವೂ ಬೆಳಗ್ಗೆ ಇರ್ತಾವು. 3 ತಿಂಗಳಾದ್ಮ್ಯಾಗ ಮುಂಗೈಗೆ ಏನು ಕಲರ್ ಬರ್ತದೆ ನೋಡ್ರಿ, ಅದ ಕಲರ ಗ್ಯಾರಂಟಿ. ನೀವಿಬ್ರು ಏನು ಅಂತ ಏನು ಇದಿಲ್ಲ ತಗೋರಿ, ಇಬ್ರು ಗೋಧಿ ಬಣ್ಣ ಅದಿರಿ. ಬೆಳಗ ಹೊಟ್ಟೆ ನಮ್ಮ ಮಗ ಆತ ಆತ, ಆದ್ರೂ ಗೆದ್ರಲ್ಲ ಇಬ್ರು. ಕೊಡಪ್ಪ, ನಾವೆಲ್ಲರೂ ಆಮೇಲೆ ಬರೋಣಂತ. ಕೊಟ್ಬಿಡು, ಅಲ್ಲೂ ಆಕಿ ಸಂಗೀತ ಒಬ್ಬೇಕೆದಾಳ, ಬರೋಣಂತ.